ಮಲ್ಲು ಗುರುಗಳೇ, ಸಂಪ್ರದಾಯ ಮತ್ತು ಮೂಢನಂಬಿಕೆಗಳು ವ್ಯತ್ಯಾಸ. ಅಲ್ಲಲ್ಲ, ಸಂಪ್ರದಾಯಗಳು ಸಹಜವಾಗಿ ವೈಜ್ಞಾನಿಕ ಕಾರಣವನ್ನೇ ಹೊಂದಿರ್ತವೆ. ಆದರೆ ಅಂದರೆ ನಮ್ಮ ವೇದಗಳ ಕಾಲದಿಂದ ಅಥವಾ ಕೃಷ್ಣನ ಕಾಲದಿಂದ ಕೆಲವು ಸಂಪ್ರದಾಯಗಳು ಬಹಳ ವೈಜ್ಞಾನಿಕವಾಗಿಯೇ ಕೊಟ್ಟಿದ್ದಾರೆ ನಮ್ಮ ಋಷಿಮುನಿಗಳು. ಬಟ್ ಆನಂತರ ಕೆಲವು ಮೂರ್ಖರು, ಕೆಲವು ಈ ಮೇಲ್ಜಾತಿ ಕೆಳಜಾತಿ ಅಂತ ಮೇಲಿನವರ ಕೆಲವು ಕುತಂತ್ರಗಳ ಕಾರಣಕ್ಕಾಗಿ, ಮೇಲಿನವರು ಅಂದರೆ ಬ್ರಾಹ್ಮಣರು ಅಂತ ಅರ್ಥ ಬರಲಿಕ್ಕಿಲ್ಲ, ಆದರೆ ನಾವು ಯಾವಾಗಲೂ ಟಾಪಲ್ಲಿರಬೇಕು ಅನ್ನೋ ಆ ದುಷ್ಟ ಬುದ್ಧಿ ಇರ್ತಕ್ಕಂಥವರು ಆ ಮೂಢನಂಬಿಕೆಗಳು ಕೆಲವೊಂದೊಂದು ಸೃಷ್ಟಿಯಾಗಿದ್ದು, ಅದು ಒಳಗಡೆನು ಆ ನಂಬಿಕೆಗಳ ಒಳಗಡೆ ಈ ಮೂಢನಂಬಿಕೆಗಳನ್ನು ತುರುಕಿದ್ದು, ಅದು ಬಹಳ ತಪ್ಪು. ನಂಬಿಕೆಗಳು ಶ್ರೇಷ್ಠವಾದದ್ದೇ, ಆದರೆ ಯಾವಾಗ ಅದು ಮೂಢ ಅಥವಾ ಈ ಅದಕ್ಕೆ ಯಾವ ವೈಜ್ಞಾನಿಕ ಅಥವಾ ಯಾವುದೇ ಅರ್ಥಪೂರ್ಣ ವಿವರಣೆಯೇ ಇರೋದಿಲ್ಲ, ಸುಮ್ಮನೆ ಆಚರಿಸಬೇಕಷ್ಟೆ. ಈಗ ನಿಮಗೆ ನಿಧಿ ಸಿಗಬೇಕು, ಒಂದು ಮಗು ಬಲಿ ಕೊಡಬೇಕು, ಅಥವಾ ನೀವು ನಮಗೆ ಒಂದು 50 ಚೀಲ ಅಕ್ಕಿ ಕೊಟ್ಬಿಟ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಯಾವ ಗುರು ಅಥವಾ ಈ ನೀವು ಯಾರಿಗೂ ಏನೋ ಕೊಟ್ಟು ನಿಮ್ಗೆ ಒಳ್ಳೇದಾಗಿಸ್ಕೊಳ್ಬೇಕಾಗಿಲ್ಲ, ಅಥವಾ ಯಾರಿಗೋ ನೀವೇನೋ ಕೊಟ್ಟರೆ ಒಳ್ಳೇದಾಗುತ್ತೆ ಅನ್ನೋ ಭ್ರಮೇಲಿ ಬದುಕಬೇಡಿ. ಯಾರಿಗೋ ನೀವೇನೋ ಕೊಡಬೇಕು, ಏನು ಒಳ್ಳೇದು ಕೊಡಬೇಕು, ಒಳ್ಳೆ ಮಾತು ಕೊಡಬೇಕು, ಒಳ್ಳೆ ವಿಚಾರ ಕೊಡಬೇಕು, ಒಳ್ಳೆ ಶುಭಾಶಯ ಕೊಡಬೇಕು, ಒಳ್ಳೇದು ಕೊಟ್ಟರೆ. ಆದರೆ ನೀವು ಯಾರ್ದೋ ಗುರುವಿಗೆ ಒಳ್ಳೆ ಏನೋ ಕೋಟಿ ಕೊಟ್ಬಿಟ್ಟು ಅಥವಾ ಏನೋ ಗುರು ಸೇವೆ ಬೇರೆ, ಗುರು ದಕ್ಷಿಣೆ ಬೇರೆ, ಆದರೆ ಅದನ್ನು ಕೇಳಿ ಪಡ್ಕೊಳ್ಳೋದಲ್ಲ. ಓ ನೀವು ಈ ರೀತಿ ನಮಗೆ ಇದನ್ನು ಕೊಟ್ಟು ಬಿಡಿ, ನಿಮಗೆ ಅದು ಒಳ್ಳೆಯದಾಗುತ್ತೆ, ಅದು ಹಂಗೇನಿಲ್ಲ. ಎಲ್ಲ ಆಚಾರಗಳ ಹಿಂದೆ ಒಂದು ವಿಚಾರ ಇದೆ, ಆ ವಿಚಾರ ತಿಳಿದು ಬದುಕಬೇಕು. ಮೂಢನಂಬಿಕೆಗೆ ಬಲಿಯಾಗಬೇಡ್ರಪ್ಪ, ಜಾತಿ ತಾರತಮ್ಯವನ್ನು ಬಿಟ್ಬಿಡಿ, ಯಾವುದೂ ಇಲ್ಲ. ನೀವು ಭಗವಂತನಿಗೆ ದುಡ್ಡು ಕೊಟ್ಟು ನಿಮ್ಗೆ ಒಳ್ಳೇದು ಮಾಡಿಸ್ಕೊಳ್ಳುವಷ್ಟು ಭಗವಂತ ಹಾಳಾಗಿ ಹೋಗಿಲ್ಲ, ಕೆಟ್ಟು ಹೋಗಿಲ್ಲ. ಭಗವಂತ ನಮ್ಮಿಂದ ಏನೂ ನಿರೀಕ್ಷೆ ಮಾಡಲ್ಲ. ಅವನಿಗೆ ಬೇಕಾಗಿರೋದು ಶುದ್ಧ ಭಕ್ತಿ, ಶುದ್ಧ ವ್ಯಕ್ತಿತ್ವ, ಮತ್ತು ಸರ್ವ ಜನರು ಸಕಲ ಜನರು ಸುಖವಾಗಿ ಸಂತೋಷವಾಗಿ ಇರಲಿ ಅಂತ ನಾನು ಭಾವಿಸ್ಬಿಟ್ರೆ ಭಗವಂತ ನನ್ನ ಹೃದಯದಲ್ಲಿ ಕೂತಿರ್ತಾನೆ. ದುಡ್ಡು ಕೊಟ್ಟು ಏನೋ ದೊಡ್ಡ ಪೂಜೆ ಮಾಡಿ ನಿಮ್ಗೆ ಒಳ್ಳೇದು ಮಾಡಿಸ್ಕೊಳ್ಳೋದು ಬೇಡ. ದೇವಸ್ಥಾನಗಳಿಗೆ ಹೋಗಿ, ಅವು ನೆಮ್ಮದಿ ಕೇಂದ್ರ. ಭಗವಂತನನ್ನು ಕಾಣಲಿಕ್ಕೆ ಅವನೆಲ್ಲ ಕಡೆ ಇದ್ದಾನೆ. ದೇವಸ್ಥಾನದಲ್ಲಿ ವಿಶೇಷವಾಗಿ ನಮಗೆ ಅದು ಅನುಸಂಧಾನವಾಗುತ್ತೆ, ಅದು ನಮ್ಮ ಅನುಭವಕ್ಕೂ ಬರುತ್ತೆ.
ಅಲ್ವಾ? ಗಾಳಿ ಎಲ್ಲ ಕಡೆ ಇದೆ, ಆದರೆ ನಾವು ವಿಶೇಷವಾಗಿ ಏನು ಫ್ಯಾನ್ ಹಾಕಿದಾಗ ಮಾತ್ರ ನಮಗದು ಅನುಭವಕ್ಕೆ ಬರುತ್ತಲ್ಲ. ಹಾಗೆ ದೇವರೆಲ್ಲ ಕಡೆ ಇದ್ದಾನೆ. ದೇವಸ್ಥಾನದ ಒಳಗಡೆ ಹೋದರೆ ನಮಗಿದು ಹೆಚ್ಚು ಆ ಪ್ರಜ್ಞೆಗೆ ಜಾಗೃತವಾಗುತ್ತೆ. ಓ, ಈ ದೇವಸ್ಥಾನಪ್ಪ, ಒಳ್ಳೆ ಕೆಟ್ಟ ಮಾತಾಡಬಾರ್ದು, ಒಳ್ಳೆಯದನ್ನೇ ಯೋಚಿಸಬೇಕು ಅಂತ. ದೇವಸ್ಥಾನಕ್ಕೆ ಹೋಗಿ ದೇವರಿಗೂ ನಮಸ್ಕಾರ ಮಾಡಿ, ಪೂಜಾರಿಗಳಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು ಬನ್ನಿ. ಪೂಜಾರಿಗಳನ್ನು ಗೌರವಾನ್ವಿತವಾಗಿ ಕಾಣಿ, ಬ್ರಾಹ್ಮಣರನ್ನು ದ್ವೇಷ ಮಾಡಬೇಡಿ. ಆದರೆ ಕೆಲವೊಂದು ಜನರು ಮಾಡಿದ ಎಡವಟ್ಟುಗಳಿಗೆ ಇವತ್ತು ಇಷ್ಟೆಲ್ಲ ತಾರತಮ್ಯಗಳಾಗ್ತಿದ್ದಾವೆ. ಆದರೆ ನಾನಂತೂ ಆ ತಾರತಮ್ಯ ಒಂದು ವೇಳೆ ಮೇಲಿನವರು ಮಾಡ್ತಾರೆ ಅಥವಾ ಉದ್ದೇಶಪೂರ್ವಕವಾಗಿ ಯಾರೂ ಮಾಡಿಲ್ಲ, ಕೆಲವೊಮ್ಮೆ ಕುತಂತ್ರಿಗಳ ಬುದ್ಧಿಯಿಂದ ಹಂಗಾಗಿರ್ಬೋದು. ಆದರೆ ಯಾರು ಬ್ರಾಹ್ಮಣರನ್ನು ದ್ವೇಷ ಮಾಡೋದು ಅಥವಾ ಮೇಲಿನವ್ರು ಹಂಗೆ ಮಾಡಿಬಿಟ್ರೆ ಹಿಂಗೆ ಮಾಡಿಬಿಟ್ರೆ ಆಯಿತು, ಅವತ್ತಿಗೇನೋ ದಡ್ರಿದ್ರು ಆಯಿತು, ಇವತ್ತು ಎಲ್ಲರೂ ಬುದ್ಧಿವಂತರಿದ್ದಾರೆ, ಯಾರು ಕೂಡ ದಡ್ರಿಲ್ಲ ಅಥವಾ ಯಾರು ತುಳಿದ್ರೆ ತುಳಿಸ್ಕೊಳ್ಳೋರು ಯಾರೂ ಇಲ್ಲ. ಒಳ್ಳೆ ಗುರುವನ್ನು ಬ್ರಾಹ್ಮಣರಲ್ಲೇ ಹುಟ್ಟಿ ಯಾರೋ ಮಠದಿಂದಲೇ ಬಂದಿರಬೇಕು ಗುರು ಅಂತ ಏನಿಲ್ಲ. ಒಬ್ಬ ಯಾವುದೋ ಇವತ್ತು ಬಡವ ಅಥವಾ ಗುಡಿಸ್ಲಲ್ಲಿ ಯಾರೋ ಒಬ್ಬ ಮಹಾನ್ ಜ್ಞಾನಿ ಹುಟ್ಟುಕೊಳ್ಬೋದು. ಅವನಿಗೆ ಯಾವ ಮಠಮಾನ್ಯಗಳ ಸಂಪರ್ಕವೇ ಇಲ್ಲದೆ ಇದ್ದರೂ ಮಹಾನೀಯ ಅಲ್ಲಿ ಹುಟ್ಟಿರ್ಬೋದು. ಹಾಗಾಗಿ ಮಠಗಳಿಂದ ಬಂದಿದ್ದಾರೆ ಅನ್ನೋ ಕಾರಣಕ್ಕೋ ಅಥವಾ ಕಾವಿ ಧರಿಸಿದ್ದಾರೆ ಅನ್ನೋ ಕಾರಣಕ್ಕೋ ಅಥವಾ ಅಯ್ಯೋ ಅವರು ಯೋಗಿಗಳ ಥರ ಇದ್ದಾರೆ ಅನ್ನೋ ವೇಷ ನೋಡಿ ಅಲ್ಲ, ಗುಣ ನೋಡಿ ಅಲ್ವಾ? ಹಾಗೆ ಬದುಕಬೇಕು ನಮ್ಮ ಜೀವನ. ಮೂಢನಂಬಿಕೆ ಇಟ್ಟುಕೊಳ್ಬೇಡಿ, ಒಳ್ಳೆಯದಲ್ಲ. ಈಗ ಅಂದರೆ ಈಗ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಮಧ್ಯರಾತ್ರಿ ಮನೆಯ ಮಗುವಿಗೆ ಹುಷಾರಿಲ್ದಂಗೆ ಆಗ್ಬಿಡ್ತು, ಏನೋ ತೊಂದರೆ ಆಗ್ಬಿಡ್ತು. ಮನೆಯಲ್ಲಿರೋ ಅಜ್ಜಿ ಏನು ಹೇಳ್ತಾಳೆ, ಅಯ್ಯೋ ಮೊದಲು ದೇವರಿಗೆ ಹರಕೆ ಕಟ್ಟಿಕ್ಕಿ. ಅದು ತಪ್ಪಾ? ಅದು ಮೂಢನಂಬಿಕೆನ ಅಲ್ಲ. ಅಂದರೆ ದೇವರಿಗೆ ಹರಕೆ ಕಟ್ಟಿಟ್ಟು ನೀವು ಡಾಕ್ಟ್ರ್ ಹತ್ರ ಹೋಗಲೇಬೇಕು. ಆದರೆ ಡಾಕ್ಟ್ರ್ ಹತ್ರ ಹೋಗೋವರೆಗೂ ನನ್ನ ಮಗು ಬದುಕಿರುತ್ತೆ, ನನ್ನ ಮನೆಯ ದೇವತೆ, ನನ್ನ ಮನೆಯ ದೇವರು ಕಾಪಾಡ್ಕೊಳ್ತಾಳೆ ಅನ್ನೋ ನಂಬಿಕೆ ಹುಟ್ಟಿಸಿತು ಆ ಹರಕೆ. ಹರಕೆ ನಿಮಗೇನು ಮೋಸ ಮಾಡ್ತಾ ಅಥವಾ ಹರಕೆ ನಿಮ್ಮನ್ನು ತಪ್ಪು ದಾರಿ ಕರ್ಕೊಂಡು ಹೋಯ್ತಾ? ಇಲ್ಲ. ಮನೆಯಲ್ಲಿ ಯಾರಿಗೂ ಹುಷಾರಿಲ್ಲ ಅಥವಾ ಏನೋ ಸಮಸ್ಯೆ ಆಗ್ಬಿಡ್ತು ಅಂದಾಗ ಮನೆ ದೇವ್ರಿಗೆ ಕೈ ಮುಗಿದು ಒಂದು ದೀಪ ಹಚ್ಚಿ ಒಂದು ರೂಪಾಯಿಗೆ ಹರಕೆ ಕಟ್ಟಿಟ್ಬಿಟ್ಟು ಆಸ್ಪತ್ರೆಗೆ ಹೋಗಬೇಕು. ದೇವರೇ ನಿನ್ನ ನಂಬಿ ನಾನು ಹೊರಗಡೆ ಹೋಯ್ತಾ ಇದ್ದೀನಪ್ಪ ಅಂತ ಹೋಗಬೇಕು. ಉಸಿರಾಟಕ್ಕೆ ತೊಂದರೆ ಆಗ್ತಿದೆ, ಆ ಮಗು ತುಂಬ ನಿಶಕ್ತಿಯನ್ನು ಅನುಭವಿಸಿದೆ, ಆದರೂ ನೀವು ಮನೆ ಒಳಗಡೆ ಹರಕೆ ಕಟ್ಕೊಂಡು ದೇವಸ್ಥಾನದ ಒಳಗಡೆ ಇಟ್ಕೊಳ್ಳೋದು ಒಳ್ಳೆಯದಲ್ಲ. ದೇವರ ಮೇಲೆ ಭಾರ ಹಾಕಬೇಕು ವೈದ್ಯರನ್ನು. ಅಂದರೆ ಮನೆಯಲ್ಲಿರೋ ಅಥವಾ ಮನೆ ದೇವರು ಭಾರ ಹಾಕಿ ಆಸ್ಪತ್ರೆಯಲ್ಲಿರೋ ದೇವರು ವೈದ್ಯೋ ನಾರಾಯಣ ಹರಿ, ಅದಕ್ಕೆ ನಾವು ಆತನನ್ನು ದೇವರು ಮಾಡಿಟ್ಟಿದ್ದೀವಿ. ಯಾಕೆ? ಈ ದೇವರ ಬಲದ ಮೇಲೆ ಆ ದೇವರು ನಿಮ್ಮನ್ನು ರಕ್ಷಣೆ ಮಾಡ್ತಾನೆ, ಅಲ್ಲಿರೋನು ಆ ದೇವರೇ.
ಅಲ್ವಾ? ಈಗ ಮತ್ತೆ ಒಂದು 10-15 ಕುರಿಗಳನ್ನ ಕಡ್ದುಬಿಟ್ಟು, ನಾನು ದೇವಿಗೆ ಏನು ಹರಕೆ ಹೊತ್ಕೊಂಡಿದ್ದೆ, 10-15 ಕುರಿಯನ್ನು ಕಡಿದ್ಬಿಟ್ಟು ನಾನು ಎಲ್ರಿಗೂ ಊಟ ಹಾಕಿಸ್ತೀನಿ, ದೇವಿ ಇನ್ನೊಂದು ಪ್ರಾಣಿಯನ್ನು ಕೊಂದು ನನ್ನನ್ನು ಸಂತೋಷಪಡಿಸು ಅಂತ ಹೇಳ್ತಾಳ. ಹಾಗೊಂದು ವೇಳೆ ಹೇಳೋದಾದರೆ ಅದು ದುಷ್ಟಶಕ್ತಿ ಆಗುತ್ತೆ, ಶಿಷ್ಟಶಕ್ತಿ ಆಗಲಿಕ್ಕಿಲ್ಲ. ಹಾಗಂತ ನೀವು ಹರಕೆ ಹೊತ್ಕೊಳ್ಬೇಡಿ, ಹಬ್ಬ ಮಾಡಬೇಡಿ, ಕುರಿ ಮರಿ ಕಡ್ದು ನೀವು ಹಬ್ಬ ಮಾಡ್ಕೊಳ್ಬೇಡಿ, ನಾನು ಅದಕ್ಕೆ ವಿರೋಧ ಮಾಡೋದಿಲ್ಲ. ಆದರೆ ಅಭಿಪ್ರಾಯ ಬದಲಾಗಬೇಕು ಅಥವಾ ಉದ್ದೇಶಗಳು ಬದಲಾಗಬೇಕು ಅಲ್ವಾ? ಯಾವ ದಿವ್ಯ ಶಕ್ತಿಗಳು ಜಗತ್ತಿನ ಯಾವ ಪ್ರಾಣಿಯನ್ನು ಬಲಿ ಕೊಡಲಿ ಅಂತ ಯಾರೂ ಕೇಳಲ್ಲ. ನಾವು ಮಾಡ್ಕೊಂಡಿದ್ದೀವಿ, ಅದಕ್ಕೆ ನಮ್ಮ ಹತ್ರನೇ ಒಂದಷ್ಟು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಒಂದಷ್ಟು ಕಾರಣಗಳಿದ್ದಾವೆ. ಇಲ್ಲ ರೀ, ಅದಕ್ಕೆ ಇದಕ್ಕೆ ಇದಕ್ಕೆ ಅದಕ್ಕೆ ತೊಂದರೆ ಇಲ್ಲ, ಮಾಡಿ. ಪ್ರಾಣಿ ಬಲಿ ಅನ್ನೋದು ಅವಶ್ಯವಾಗಿ ಅತ್ಯಂತ ಅಮಾನವೀಯ ಸಂಗತಿಯೇ ಹೌದು. ಆದರೆ ಅದರ ಹೊರತಾಗಿಯೂ ನಿಮ್ಮ ನಂಬಿಕೆಗಳನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಬರೋದಿಲ್ಲ. ಆಯಾ ಪಾಪಗಳು ಅಂದರೆ ಆ ಮೇಕೆ, ಕುರಿ ಅಥವಾ ಕೋಳಿ ಇವುಗಳ ಜನ್ಮವೂ ಸಹ ಸ್ವಯಂ ಅಂಥದ್ದೇನೋ ಜನರಿಗೆ ಅಥವಾ ಅಂಥದ್ದೇನೋ ಮಾಂಸಾಹಾರ ಭಕ್ಷಣೆ ಮಾಡುವ ಆ ಜನರ ಹಸಿವನ್ನು ನೀಗಿಸಲಿಕ್ಕೆ ಅವುಗಳ ಜನ್ಮವೂ ಆಗಿದೆ ಅನ್ನೋದಾದರೆ ಆಗಲಿ ಬಿಡಿ ಅಂದ್ಕೊಳ್ಬೇಕಷ್ಟೆ. ಈಗ ನಾನು ಆ ಮೂಲ ನಂಬಿಕೆಗಳನ್ನು ಕೆಣಕಲಿಕ್ಕೆ ಹೋಗುವುದಿಲ್ಲ. ಆದರೆ ತೀರಾ ಮೂಢನಂಬಿಕೆ ಬೇಡ. ಯಾವುದೋ ಮಗುವನ್ನು ಬಲಿ ಕೊಟ್ಟು ನಿಧಿ ತಗೊಂಡು ಬಿಡ್ತೀನಿ, ಅಥವಾ ಏನು ಹುಷಾರಿಲ್ಲದೆ ಹೋದರೂ ದೇವರನ್ನು ನಂಬಿ ನಾನು ದೇವಸ್ಥಾನದ ಒಳಗಡೆ ಇಟ್ಕೊಂಡು ಆಸ್ಪತ್ರೆಗೆ ಹೋಗ್ದಂಗೆ ಇರ್ತೀನಿ. ದೈವಶಕ್ತಿ ಅನ್ನೋದು ಇದ್ದೇ ಇದೆ, ಅದನ್ನು ಅಲ್ಲಗಳೆಯೋ ಹಾಗಿಲ್ಲ. ದೇವರನ್ನು ನಂಬಿದವರು ಯಾರೂ ಕೆಟ್ಟಿಲ್ಲ. ಭಗವಂತನ ನಂಬಬೇಕು. ಒಂದು ದಿವ್ಯ ಶಕ್ತಿ, ಆಂಜನೇಯನನ್ನೋ, ಕೃಷ್ಣನನ್ನೋ, ರಾಮನನ್ನೋ, ಈಶ್ವರನನ್ನೋ ದೇವರನ್ನು ನಂಬಬೇಕು. ನಂಬಿ ನೀವು ಒಳ್ಳೆ ದಾರಿಲಿದ್ದೀರಾ ಅಂದರೆ ದೇವರು ನಿನ್ನ ಹಿಂದೆನೇ ಇರ್ತಾನೆ. ನೀವೊಂಚೂರು ಕೆಟ್ಟ ದಾರಿಗೆ ಹೋದರೆ ದೇವರು ಏ ಬಿಡು ನಂಗೆ ದೇವ್ರ ಬಲ ಇದೆ ಅಂದ್ಕೊಂಡು ಏನೇನೋ ಮಾಡಿದ್ರೆ ದೇವ್ರು ಕಾಯ್ತಾನ? ಇಲ್ಲ. ದೇವರ ಬಲ ಧರ್ಮಕ್ಕಿರುತ್ತೆ. ಪಾಂಡವರು ಗೆದ್ದಿದ್ದು ಸೈನ್ಯ ಬಲದಿಂದಲ್ಲ, ಇಲ್ಲ, ಧರ್ಮದ ಬಲದಿಂದ. ಧರ್ಮ ಇದ್ದ ಕಡೆ ಜಯ. ಯಥೋ ಧರ್ಮ ತಥೋ ಜಯ. ಎಲ್ಲಿ ಧರ್ಮವೋ ಅಲ್ಲಿ ಜಯ, ಎಲ್ಲಿ ಕೃಷ್ಣನೋ ಅಲ್ಲಿ ಧರ್ಮ, ಎಲ್ಲಿ ಧರ್ಮವೋ ಅಲ್ಲಿ ಜಯ. ಹಾಗಾಗಿ ಯಾವ ಮೂಢನಂಬಿಕೆಯನ್ನು ಕೂಡ ನಂಬಿ ಜೀವನ ಹಾಳು ಮಾಡಿಕೊಳ್ಬೇಡಿ. ಎಲ್ಲದರಿಂದ ಒಂದು ವಿಚಾರ ಇರುತ್ತೆ. ಅಯ್ಯೋ ಮನೆ ಮುಂದೆ ರಂಗೋಲಿ ಹಾಕೋದು, ಮನೆ ಮುಂದೆ ಹೊಸ್ಲು ತೊಳೆಯೋದು, ಸಗಣೀರು ಹಾಕೋದು, ಇವೆಲ್ಲ ಮೂಢನಂಬಿಕೆ ಅಂದ್ಕೊಳ್ಬೇಡಿ.
ಬೆಳಗ್ಗೆ ಎದ್ದು ಒಂದು ಮನೆಯ ಗೃಹಿಣಿ ಎದ್ದುಬಿಟ್ಟು ಸಡನ್ನಾಗಿ ಅಡುಗೆ ಮನೆಗೆ ಹೋಗೋದಕ್ಕಿಂತ ಮನೆ ಮುಂದೆ ನೀರು ಹಾಕೋದು, ಸಗಣಿ ಕಲಸಿ ಮನೆ ಮುಂದೆ ಆ ಸಗಣಿಯನ್ನು ಅಥವಾ ಸಗಣಿ ನೀರನ್ನು ಚೆಲ್ಲಿ ಸಗಣಿ ಹಾಕಿ ಅದನ್ನು ಗುಡಿಸಿ, ಆ ಮನೆ ಮುಂದೆ ರಂಗೋಲಿ, ಆ ಹೊಸ್ಲಿಗೆ ನೀರು ಹಾಕಿ ರಂಗೋಲಿ ಹಾಕಿ, ಅಲ್ಲಿ ಒಂದು ರಂಗೋಲಿ ಚಂದ ಇರೋ ರಂಗೋಲಿ ಬಿಟ್ಟು ಅಲ್ಲಿ ಹೂಗಳನ್ನು ಹಾಕಿ ಮನೆಯ ಮುಂಭಾಗಲನ್ನು ಸಿಂಗರಿಸಿ, ಆಮೇಲೆ ಮನೆ ಒಳಗಡೆ ಹೋಗಿ ಒಲೆ ಸಾರಿಸಿ, ನೆಲ ಸಾರಿಸಿ, ಒಲೆ ಹಚ್ಚಿ ಮನೆಯವರಿಗೆ. ಅಂದರೆ ಆ ಗೃಹಿಣಿ ಅತ್ಯಂತ ಕ್ರಿಯಾಶೀಲಳಾಗಲಿಕ್ಕೆ ಎಷ್ಟೊಂದು ಕೆಲಸಗಳೂ ಆದವು, ಜೊತೆಗೆ ಮನೆಯೂ ಸಿಂಗಾರವಾಯಿತು, ಮನಸ್ಸುಗಳೂ ಸಿಂಗಾರಗೊಂಡು ಫ್ರೆಶ್ನೆಸ್. ಅದರಿಂದ ಏನು ಕಾರಣ? ರಂಗೋಲಿಗೂ ಒಂದು ಕಾರಣ ಇದೆ, ಆ ಸಗಣೀರು ಹಾಕೋದಕ್ಕೂ ಒಂದು ಕಾರಣ ಇದೆ, ಅದು ಇನ್ನೊಂದು ಕತೆ. ಆದರೆ ಸಿಂಪಲ್ಲಾಗಿ ಹೇಳ್ತೀನಿ, ಮನೆಯ ಗೃಹಿಣಿ ಹಾಸಿಗೆಯಿಂದ ಎದ್ದುಬಿಟ್ಟು ಜಡೆ ಕಟ್ಕೊಂಡು ಡೈರೆಕ್ಟು ಏನು ರೆಸ್ಟ್ ರೂಮ್ಗೆ ಹೋಗಿ ಡೈರೆಕ್ಟು ಅಡುಗೆ ಮನೆಗೆ ಹೋಗೋದಕ್ಕಿಂತ ಮನೆ ಮುಂದೆ ಏನು ತಣ್ಣೀರು ಮುಟ್ಟಿ ಅದರಲ್ಲಿ ಸಗಣಿ ಕಲಸಿ ನೀರು ಹಾಕಿ ರಂಗೋಲಿ ಹಾಕಿ ಹೂವು ಹಾಕಿ ಎಷ್ಟು ಪ್ರಕೃತಿ ಜೊತೆ ಮೊದಲು ಬೆರೆತು ಆಮೇಲೆ ಅಡುಗೆಗೆ ಬರಬೇಕು. ಡೈರೆಕ್ಟ್ ಅಡುಗೆಗೆ ಬಂದುಬಿಟ್ರೆ ಅದು ಸರಿ ಹೋಗಲ್ಲ. ಈಗ ಮನೆ ಮುಂದೆ ನೀರು ಹಾಕಬೇಕಾದ್ರೆ ಸೂರ್ಯನ ಕಿರಣಗಳು ಮೇಲೆ ಬೀಳ್ತವೆ, ಅಥವಾ ನೀರು ಮಿಡ್ತಾಳೆ, ಅಥವಾ ಪ್ರಕೃತಿ ಜೊತೆ ಪಂಚಭೂತಗಳ ಜೊತೆ ಮೊದಲು ಬೆರೆತು ಆಮೇಲೆ ತನ್ನ ಕೆಲಸವನ್ನು ಶುರು ಮಾಡ್ತಾಳೆ ಮನೆ ಹೆಂಗಸು. ಅದು ಆರೋಗ್ಯಕ್ಕೂ ಒಳ್ಳೇದಲ್ವಾ? ಅಲ್ವಾ? ಎಲ್ಲದರಿಂದ ಒಂದು ಕಾರಣ ಇರುತ್ತೆ, ಅದನ್ನು ನಾವು ಅಲ್ಲಗಳೆಯೋದು ಬೇಡ.